ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರ್ತಕ್ಕಂಥ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಈ ಚಾನಲಲ್ಲಿ ಹಾಕಿರುವಂಥ ಸಾವಿರಾರು ವಿಡಿಯೋಗಳ ವರದಿಗಳನ್ನು ತಾವು ಗಮನಿಸ್ಬೋದು. ಕಾರಣ ಬಂಧುಗಳೇ, ಒಂದು ವಿಚಾರ ನಮ್ಮ ಚಾನಲ್ ಗಮನಕ್ಕೆ ಬಂದಿದ್ದು ತಮ್ಮ ಜೊತೆಗೆ ಹಂಚ್ಕೋಬೇಕು ಅಂತೇಳಿ ಈ ಒಂದು ವರದಿ ಪ್ರಸಾರ ಮಾಡ್ತಾಯಿದ್ದೀನಿ. ಕಾರಣ ಏನಂದರೆ, ವಿಶೇಷ ಚೇತನರ ನೌಕರಸ್ಥರಿಗೆ ಸರ್ಕಾರ ಏನು ಸೌಲಭ್ಯ ಕೊಟ್ಟಿದೆ, ಅದು ನಮ್ಮ ಪುನರ್ವಸತಿ ಕಾರ್ಯಕರ್ತರಿಗೆ ಯಾಕಿಲ್ಲ ಅನ್ನೋದೊಂದು ವಿಚಾರ ಬಂದಿರೋದ್ರಿಂದ ಈ ವಿಚಾರವಾಗಿ ಯಾರನ್ನೂ ಯಾ ಇದು ಇಲ್ಲಿ ಹೋಲಿಕೆ ಮಾಡ್ತಾಯಿಲ್ಲ. ಆದರೆ ಸರ್ಕಾರದಲ್ಲಿ ಈ ಈ ಈ ಒಂದು ವಿಚಾರವಾಗಿ ತಾರತಮ್ಯ ಯಾಕಿದೆ? ಅವರು ಅಂಗವಿಕಲರೇ, ಇವರು ಅಂಗವಿಕಲರೇ. ಸರ್ಕಾರಿ ಅಂಗ ಅಂಗವಿಕಲ ನೌಕರರು ಏನಿರ್ತಾರಲ್ಲ, ಅವರೆಲ್ಲ ಅಂಗವಿಕಲರು. ಅವರು ಸರ್ಕಾರದ ಮಟ್ಟದಲ್ಲಿ ಸರ್ಕಾರಿ ನೌಕರಾಗಿ ಸೇವೆ ಸಲ್ಲಿಸ್ತಾ ಇರ್ತಾರೆ. ಜೊತೆಗೆ ಪುನರ್ವಸತಿ ಕಾರ್ಯಕರ್ತರು ಇವರು ಸಹಿತ ಒಂದು ರೀತಿಯಲ್ಲಿ ನೌಕರಸ್ಥರೇ. ಇಲ್ಲಿರ್ತಕ್ಕಂಥ ವ್ಯತ್ಯಾಸನ ತಮ್ಮ ಗಮನಕ್ಕೆ ಬರ್ತಾ ತರ್ತಾ ಇದ್ದೀನಿ. ಸರ್ಕಾರ ಏನು ಒಂದು ಪತ್ರ ಬರೆದಿದೆ ಅಥವಾ ಒಂದು ಆದೇಶ ಮಾಡಿದೆ, ಆ ಆದೇಶದಲ್ಲಿ ಇರ್ತಕ್ಕಂಥ ವ್ಯತ್ಯಾಸ ಅಥವಾ ಅವರು ಅವರ ದೃಷ್ಟಿಕೋನ, ಅವರನ್ನು ನೋಡುವ ದೃಷ್ಟಿಕೋನ ಮತ್ತು ಪುನರ್ವಸತಿ ಕಾರ್ಯಕರ್ತರು ಇವರು ಸಹಿತ ಅಂಗವಿಕಲರಾಗಿದ್ದರೂ ಸಹಿತ ಇವರನ್ನು ನೋಡ್ತಕ್ಕಂಥ ದೃಷ್ಟಿಕೋನದಲ್ಲಿ ತಾರತಮ್ಯ ಇದೆಯಾ ಅಥವಾ ವ್ಯತ್ಯಾಸ ಕಾಣ್ತಾ ಇದೆಯಾ ಅನ್ನೋದನ್ನು ತಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀನಿ. ದಯವಿಟ್ಟು ಇಲ್ಲಿ ಯಾರಿಗೂ ಸಹಿತ ಉದ್ದೇಶ ಇಲ್ಲ, ಯಾರನ್ನು ಯಾಕೆ ನಮಗೆ ಕೊಟ್ಟಿಲ್ಲ, ಅವ್ರಿಗೆ ಯಾಕೆ ಕೊಟ್ಟಾರ ಅನ್ನೋ ವಿಚಾರ ಇಲ್ಲ. ಈ ಒಂದು ಪತ್ರ ಬಂದ ತಕ್ಷಣ ನನಗೊಂದು ವಿಚಾರ ಬಂದು ತಮ್ಮ ಜೊತೆಗೆ ಹಂಚ್ಕೋಬೇಕು ಅಂತೇಳಿ ಈ ಒಂದು ವರದಿ ಪ್ರಸಾರ ಮಾಡ್ತಾಯಿದ್ದೀನಿ. ಇಲ್ಲಿ ಯಾರೂ ತಪ್ಪು ತಿಳ್ಕೊಬಾರ್ದು, ಅನ್ಯತಾ ಭಾವಿಸ್ಬಾರ್ದು ಅಂಥೇಳಿ ಈ ಒಂದು ವರದಿ ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರ ಸಂಖ್ಯೆ ಸಿ ಆ ಸು ಇ ಆಸು ನಲವತ್ತೆಂಟು ಕತವ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಕರ್ನಾಟಕ ಸರ್ಕಾರದ ಸಚಿವಾಲಯ, ಆರನೇ ಮಹಡಿ, ಬಹುಮಹಡಿಗಳ ಬಹುಮಹಡಿಗಳ ಕಟ್ಟಡ, ಬೆಂಗಳೂರು. ಇದು ದಿನಾಂಕ ಎಂದು ಆದೇಶ ಆಗಿದೆ ಅಂದರೆ ಎರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗೆ ಆದೇಶ ಆಗಿದೆ. ಇದು ನಮ್ಮ ಗಮನಕ್ಕೆ ಬಂದಿದ್ದು ತಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀನಿ. ಇಲ್ಲಿ ಯಾರಿಂದ ಬಂದದ ಈ ಪತ್ರ ಅಂದರೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ, ಆಡಳಿತ ಸುಧಾರಣೆ, ಬೆಂಗಳೂರಿಂದ. ಯಾರಿಗೆ ಅಂದರೆ ಶ್ರೀ ಉಮೇಶ್ ಬಿ, ಪದವೀಧರ ಪ್ರಾಥಮಿಕ ಶಿಕ್ಷಕರ ಶಿಕ್ಷಕ ಆರು ಎಂಟು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೊಳತೂರು, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಇವರಿಗೆ ಇವರು ಕಾರ್ಯದರ್ಶಿಗಳು ಪತ್ರ ಬರೆದು ಏನು ಆದೇಶ ಮಾಡಿದ್ದಾರೆ ಅಂತ, ಏನು ಪತ್ರದಲ್ಲಿದೆ ಅನ್ನೋದನ್ನು ಗಮನಿಸೋಣ. ವಿಷಯ ಏನಂದರೆ, ಕರ್ನಾಟಕ ರಾಜ್ಯ ಸರ್ಕಾರಿ ಶಾಲೆಗಳ ವಿಶೇಷ ಚೇತನ ಅಂದರೆ ಅಂಗವಿಕಲ ಶಿಕ್ಷಕರಿಗೆ ಮಿದು ಸಮಯ ಫ್ಲೆಕ್ಸಿ ಅನ್ವಯ ಆಗುವ ಬಗ್ಗೆ ಒಂದು ಆದೇಶ ಇದೆ, ಪತ್ರ ಇದೆ. ಇದು ಉಲ್ಲೇಖ ಏನು ಹಾಕಿದ್ರೆ, ತಮ್ಮ ಮನವಿ ದಿನಾಂಕ ಏನು ಮೇಲೆ ಉಮೇಶ್ ಸರ್ ಏನು ಕೊಟ್ಟಿದ್ದಾರೆ ಆ ಉಲ್ಲೇಖ ಹಾಕಿದ್ದಾರೆ. ಇಲ್ಲಿ ವಿಷಯದಲ್ಲಿ ಏನು ಹೇಳಿದ್ದಾರೆ ಅಂದರೆ, ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ತಮ್ಮ ಮನವಿ ಕಡೆಗೆ ಗಮನ ಸೆಳೆಯಲಾಗಿದೆ. ಸರ್ಕಾರದ ಆದೇಶ ಸಂಖ್ಯೆ ಸಿ ಆ ಸು ಇ ನಾಲ್ಕು ಕ ತ ವ ಎರಡು ಸಾವಿರದ ಹತ್ತೊಂಬತ್ತು ದಿನಾಂಕ ಎಂಟು ಎರಡು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಜ್ಯದ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ವಿವಿಧ ವೃಂದ ಮತ್ತು ಹುದ್ದೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ವಿಶೇಷ ಚೇತನ ಅಂದರೆ ಅಂಗವಿಕಲ ಸಿಬ್ಬಂದಿಗಳಿಗೆ ದಿನಾಂಕ ಒಂದು ಎರಡು ಎರಡು ಸಾವಿರದ ಹತ್ತೊಂಬತ್ತರಿಂದ ಜಾರಿಗೆ ಬರುವಂತೆ ಅವರುಗಳು ಭೋಜನ ಸಮಯದಲ್ಲಿ ಮತ್ತು ಕಚೇರಿಯ ವೇಳೆಯ ನಂತರವೂ ಕರ್ತವ್ಯ ನಿರ್ವಹಿಸುವ ಷರತ್ತುಗಳ ಒಳಪಟ್ಟು ನಿಗದಿತ ಕಚೇರಿ ವೇಳೆಗಿಂತ ಒಂದು ಗಂಟೆ ತಡವಾಗಿ ಕಚೇರಿ ಕರ್ತವ್ಯಕ್ಕೆ ಹಾಜರಾಗಲು ಮಿದು ಸಮಯವನ್ನು ಫ್ಲೆಕ್ಸಿ ಜಾರಿಗೆ ತರಲಾಗಿದ್ದು, ಸದರಿ ಆದೇಶದಲ್ಲಿನ ನಿರ್ದೇಶನವು ಸರ್ಕಾರಿ ಶಾಲಾ ಶಿಕ್ಷಕರಿಗೂ ಸಹ ಅನ್ವಯವಾಗುತ್ತದೆ ಎಂದು ತಮಗೆ ತಿಳಿಸಲು ನಿರ್ದೇಶಿಸಲ್ಪಟ್ಟಿದೆ ಅಂಥೇಳಿ ಮಾನ್ಯ ಮೇಡಮ್ ಅವರು ವಿಮಲಾಕ್ಷಿ ಬಿ, ಸರ್ಕಾರಿ ಅಧೀನ ಕಾರ್ಯದರ್ಶಿಗಳು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ, ಆಸು ತಪಾಸಣೆ. ಈ ಒಂದು ಮೇಡಮ್ ಅವರು ಬರೆದಂಥ ಪತ್ರ ಚಾನಲ್ ಗಮನಕ್ಕೆ ಬಂತು, ಅದನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇಲ್ಲಿ ಹೇಳೋಕ್ಕೆ ಹೊರಟಿದೆ ಹೊರಟಿರೋದೇನೆಂದರೆ, ವಿಶೇಷ ಚೇತನರು ಅಂದರೆ ಎಲ್ಲರೂ ಒಂದೇ, ಅಂಗವಿಕಲರು ಅಂದರೆ ಎಲ್ಲರೂ ಒಂದೇ. ಸೇವೆ ಮಾಡ್ತಕ್ಕಂಥ ವಿಶೇಷ ಚೇತನರು ಎಲ್ಲರೂ ಮಾಡ್ತಕ್ಕಂಥ ಕೆಲಸ ಸರ್ಕಾರಕ್ಕೆ ಕೆಲಸ ಮಾಡ್ತಾರೆ. ಬಟ್ ಇಲ್ಲಿ ಏನು ಕಾಣ್ತಾ ಇದೆ ಅಂದರೆ, ವಿಶೇಷ ಚೇತನರ ಕಾರ್ಯಕರ್ತರು ಸರ್ಕಾರಕ್ಕೆ ಸರ್ಕಾರಕ್ಕೆ ಹಲವಾರು ಪತ್ರಗಳನ್ನು ಬರೀತಾರೆ, ಸರ್ಕಾರಕ್ಕೆ ಹಲವಾರು ಹೋರಾಟಗಳ ಮೂಲಕ ಮನವಿ ಮಾಡ್ಕೋತಾರೆ. ಆದರೆ ಕಾರ್ಯಕರ್ತರ ಮನವಿ ಮನವಿಗಳಿಗೆ ಸರ್ಕಾರ ಸ್ಪಂದಿಸುವಲ್ಲಿ ವಿಳಂಬ ಮಾಡ್ತದೆ ಮತ್ತು ಅದನ್ನು ಅಷ್ಟು ಗಂಭೀರವಾಗಿ ಪರಿಗಣಿಸಲ್ಲ ಅನ್ನೋ ವಿಚಾರ ಗಮನಿಸ್ತಾ ಬರ್ತಾ ಇದ್ದೀವಿ. ಯಾಕಂದ್ರೆ ಸುಮಾರು ಹದಿನಾರು ವರ್ಷದಿಂದ ಕೆಲಸ ಮಾಡ್ತಾ ಮಾಡಿದಂಥ ನಾವು ಸಹಿತ ಎಮ್ ಆರ್ ಡಬ್ಲ್ಯೂಗೆ ಈ ಒಂದು ಅನುಭವದ ಮೇಲೆ ಸರ್ಕಾರ ಈ ಒಂದು ಸಂಘಟನೆಯವರು ಅಥವಾ ಈ ಒಂದು ಕೆಲಸದಲ್ಲಿ ಪುನರ್ವಸತಿ ಕಾರ್ಯಕರ್ತರಾಗಿ ಏನು ಸೇವೆ ಮಾಡ್ತಾರಲ್ಲ, ಅವರು ಬರ್ತಕ್ಕಂಥ ಪತ್ರಗಳಿಗೆ ಸರ್ಕಾರ ಮಟ್ಟದಲ್ಲಿ ಗಂಭೀರವಾಗಿ ಪರಿಗಣಿಸುವುದಿಲ್ಲ ಅನ್ನೋ ವಿಚಾರ ತಿಳಿದು ಬರ್ತಾ ಇದೆ. ಯಾಕಂದರೆ ಇಲ್ಲಿ ನಾವು ಗಂಭ ಗಂಭೀರವಾಗಿ ನೋಡಿದಾಗ ಅನೇಕ ಮನವಿ ಪತ್ರಗಳನ್ನು ಸಂಘಟನೆಯವರು, ಹೋರಾಟಗಾರರು ಮತ್ತು ಹೋರಾಟಗಳ ಮೂಲಕ ಮನವಿ ಪತ್ರ ಕೊಟ್ಟರು ಸಹಿತ ಅದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ವಿಳಂಬ ಆಗ್ ಆಗುತ್ತೆ. ಆದರೆ ಅಂಗವಿಕಲ ಸರ್ಕಾರಿ ನೌಕರರ ನೌಕರರ ಸಿಬ್ಬಂದಿಗಳು ಅಥವಾ ಅವರ ಸಂಘಟನೆಯ ಪದಾಧಿಕಾರಿಗಳು ಯಾರೇ ಪತ್ರ ಬರೆದರೂ ಅದನ್ನು ತೀವ್ರವಾಗಿ ಅನುಷ್ಠಾನಗೊಳ್ತದೆ ಮತ್ತು ತೀವ್ರ ತೀವ್ರವಾಗಿ ಅದಕ್ಕೆ ಪ್ರತಿಕ್ರಿಯೆ ಬರ್ತದಲ್ಲ, ಇದನ್ನು ನಾವು ಸ್ವಲ್ಪ ಗಮನಿಸ್ತಕ್ಕಂಥ ವಿಚಾರ. ಯಾಕಂದರೆ ಗೌರವಧನ ಕಾರ್ಯಕರ್ತರು ಏನು ಕೆಲಸ ಮಾಡ್ತಾ ಇದ್ದಾರೆ, ಈ ಮೊದಲು ಎರಡು ಸಾವಿರ ಏಳೆಂಟರಲ್ಲಿ ಆ ಹಿಂದೆ ಹದಿನೈದು ಹತ್ತು ಹದಿನೈದು ವರ್ಷಗಳ ಹಿಂದೆ ಇಲಾಖೆ ಏನು ಹೇಳ್ತಿತ್ತು ಅಂದರೆ, ನೀವು ಗೌರವಧನ ಕಾರ್ಯಕರ್ತರು ನಿಮ್ಮ ಕೆಲಸ ವಾರದಲ್ಲಿ ಒಂದಿನ ಒಂದು ಮೂರು ದಿನ ಅಷ್ಟೇ, ಸರ್ಕಾರ ನಿಮಗೆ ಕೊಡ್ತಾ ಇರೋದು ಗೌರವಧನ ಅಂದರೆ ಪಾಕೆಟ್ ಮನಿ, ಅದಕ್ಕಾಗಿ ತಮ್ಮ ಕೆಲಸ ವಾರದಲ್ಲಿ ಎರಡು ಮೂರು ದಿವಸ ಅಂತ ಹೇಳಿದಂಥ ಇಲಾಖೆ ಇವತ್ತು ಕೆಲಸದಲ್ಲಿ ಅವರಿಗೆ ಎಷ್ಟು ತೊಡಗಿಸಿದಾರಂದರೆ ಅವರಿಗೆ ಹೊರಳಿ ಹೊಳ್ಳಿ ನೋಡ್ ನೋಡೋಕ್ಕೂ ಸಮಯ ಇಲ್ಲದ ಹಾಗೆ ಇಲಾಖೆ ಅವರಿಗೆ ಕೆಲಸ ಕೊಡ್ತಾ ಇದೆ, ಅವರಿಗೆ ದುಡಿಸ್ಕೊಳ್ತಾ ಇದೆ. ಇಲ್ಲಿ ದುಡಿಯುವಂಥ ವಿಶೇಷ ಚೇತನ ಕಾರ್ಯಕರ್ತರಿಗೆ ಸಿಗತಕ್ಕಂಥ ಸಮಯದ ಕೊರತೆ ಅಥವಾ ಅವರಿಗೆ ನೋಡ್ತಕ್ಕಂಥ ದೃಷ್ಟಿಕೋನ ವ್ಯತ್ಯಾಸ ಕಾಣೋದ್ರಿಂದ ಇವರು ಅಂಗವಿಕಲ ನೌಕರೇ ನೌಕರೇ ಅಂತೇಳಿ ಪರಿಗಣಿಸಿ ಇಲಾಖೆ ಅವರಿಗೂ ಸಹಿತ ಸರ್ಕಾರದಿಂದ ಸಿಗುವಂಥ ಇಂಥ ಸೌಲಭ್ಯಗಳು, ಇಂಥ ಸೌಕರ್ಯಗಳು ಅವರಿಗೂ ದೊರೆಯಲಿ. ಯಾಕೆ ಮೃದು ಸಮಯ ಏನಿದೆಯಲ್ಲ ಇದ್ರ ಇವರಿಗೂ ಅವಶ್ಯಕತೆ ಇರ್ತದೆ. ಯಾಕಂದರೆ ಇವರಿಗೂ ಸಹಿತ ಅಂಗವಿಕಲರಾಗಿರೋದ್ರಿಂದ ಇವರು ಲೇಟಾಗಿ ವಿಳಂಬವಾಗಿ ಈ ಕಚೇರಿಗೆ ಹೋಗ್ತಾರೆ ಮತ್ತು ಇವರಿಗೂ ಅಡ್ಡಾಡಲು ಕ್ಷೇತ್ರ ಕಾರ್ಯದಲ್ಲಿ ತೊಡಗಿರ್ತಾರೆ, ಇವರಿಗೂ ಅನೇಕ ಸಮಸ್ಯೆಗಳಿರ್ತವೆ. ಅದಕ್ಕೆ ದಯವಿಟ್ಟು ಇಲಾಖೆ ಇದನ್ನು ಸ್ವಲ್ಪ ಗಮನಹರಿಸಿ ಇಂಥ ಒಂದು ಕಾರ್ಯಕರ್ತರು ಸಹಿತ ಅವರೂ ಒಂದು ಸೇವೆ ಸಲ್ಲಿಸ್ತಕ್ಕಂಥ ಕಾರ್ಯಕರ್ತರು, ಅವರಿಗೂ ಸಹಿತ ಸರ್ಕಾರಿ ಸೌಲಭ್ಯಗಳು, ಇಂಥ ಸಣ್ಣ ಪುಟ್ಟ ಸೌಲಭ್ಯಗಳು, ಇವು ಸಣ್ಣ ಪುಟ್ಟ ಅಲ್ಲ, ಇವು ಭಾಳ ಮುಖ್ಯವಾದ ಸೌಲಭ್ಯಗಳು. ಅದಕ್ಕಾಗಿ ಈ ಸೌಲಭ್ಯಗಳು ಸಹಿತ ವಿಶೇಷ ಚೇತನ ಕಾರ್ಯಕರ್ತರಿಗೂ ಮತ್ತು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರಿಗೂ ದೊರೆಯಲಿ ಅನ್ನೋದೇ ಉದ್ದೇಶದಿಂದ ಈ ಒಂದು ವರದಿ ತಮಗೆ ಪ್ರಸಾರಪಡಿಸ್ತಾ ಇದ್ದೀವಿ. ಯಾಕಂದರೆ ಇಲ್ಲಿ ಸರ್ಕಾರಿ ನೌಕರಿಗೆ ಕೊಡ್ತಕ್ಕಂಥ ಸೌಲಭ್ಯ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಈ ಕಾರ್ಯಕರ್ತರಿಗೂ ಸಿಗಲಿ ಅನ್ನೋ ಉದ್ದೇಶ ಈ ವರದಿಯ ಉದ್ದೇಶವಾಗಿರ್ತದೆ. ಅದಕ್ಕಾಗಿ ಸರ್ಕಾರ, ಇಲಾಖೆ ಸರ್ಕಾರಿ ನೌಕರನ್ನು ಹೇಗೆ ನೋಡ್ತೀರಿ ಹಾಗೆಯೇ ಸಹಿತ ಈ ಒಂದು ಪುನರ್ವಸತಿ ಕಾರ್ಯಕರ್ತರನ್ನು ಗಮನಿಸಬೇಕು ಅನ್ನೋ ಉದ್ದೇಶ ಈ ಚಾನಲ್ದಾಗಿರುತ್ತೆ ಅಂಥೇಳಿ ಈ ಒಂದು ವರದಿಯನ್ನು ವಾಟ್ಸಪ್ ಗ್ರೂಪಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಬಂದಂಥ ಒಂದು ವರದಿ ಆಧಾರದ ಮೇಲೆ ಇದನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ಒಂದು ವರದಿ ಸರ್ಕಾರಿ ಅಂಗವಿಕಲ ನೌಕರರನ್ನು ಕೊಟ್ಟಂಥ ಸೌಲಭ್ಯ ನಮಗೆ ಯಾಕೆ ಕೊಟ್ಟಿಲ್ಲ ಅನ್ನೋ ಉದ್ದೇಶ ಕೇಳ್ತಾ ಇಲ್ಲ. ಈ ಒಂದು ಕಾರ್ಯಕರ್ತರಿಗೂ ಸಹಿತ ಇಲಾಖೆ ಗಮನಿಸಲಿ ಅನ್ನೋ ವಿಚಾರದಿಂದ ಈ ಒಂದು ವರದಿ ಪ್ರಸಾರ ಮಾಡ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.